ಹಾಯ್, ಎಲ್ರಿಗೂ ನಮಸ್ಕಾರ. ಓರ್ವ ಮಹಿಳೆಯಾಗಿ ನನ್ನನ್ನು ಬಹಳಷ್ಟು ಒಂದು ಕಾಡಿದಂತಹ ವಿಷಯ ಯಾವುದು ಅಂತ ಹೇಳಿದರೆ, ನಾವು ಮೆನ್ಸ್ಟ್ರುವಲ್ ಟೈಮಲ್ಲಿ ಯೂಸ್ ಮಾಡುವಂತಹ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ಸ್ಗಳ ಸಮರ್ಥ ವಿಲೇವಾರಿ. ಇದು ಸಮರ್ಥ ವಿಲೇವಾರಿ ಮಾಡುವಂತಹದ್ದು ಬಹಳ ಮಹತ್ವದ ವಿಷಯವೂ ಹೌದು, ಗಂಭೀರ ವಿಷಯವೂ ಹೌದು. ನಾನು ಹಳ್ಳಿಯಿಂದ ಬಂದಂತಹ, ಹಳ್ಳಿಯಲ್ಲಿ ಬೆಳೆದು ಪೇಟೆಗೆ ಬಂದಂತಹ ಓರ್ವ ಮಹಿಳೆ. ನಮಗೆ ನಾನು ಶಾಲೆಗೆ ಹೋಗ್ತಾ ಇರುವಂತಹ ಸಂದರ್ಭಗಳಲ್ಲಿ ಪ್ಯಾಡ್ಗಳ ಬಳಕೆಯೇ ಇರಲಿಲ್ಲ. ಆದರೆ ಕಾಲ ಅಂದಿನಂತೆ ಇಲ್ಲ, ಈಗ ಬದಲಾಗಿದೆ. ಎಲ್ಲರೂ ಕೂಡ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಯೂಸ್ ಮಾಡ್ತಾ ಇದ್ದಾರೆ, ಬಳಕೆ ಮಾಡ್ತಾ ಇದ್ದಾರೆ. ಆದರೆ ಅದರ ಸಮರ್ಥ ವಿಲೇವಾರಿ ಹೇಗೆ ಅಂತ ಹೇಳೋದು ಒಂದು ಚಾಲೆಂಜ್ ಆಗಿದೆ. ಆ ನಿಟ್ಟಿನಲ್ಲಿ ನನ್ನನ್ನು ಬಹಳವಾಗಿ ಕಾಡ್ತಾ ಇತ್ತು. ಹಾಗಾಗಿ 2014ರಲ್ಲಿ ಯಾಕೆ ಈ ಸ್ಯಾನಿಟರಿ ನ್ಯಾಪ್ಕಿನ್ ಬರ್ನಿಂಗ್ ಮೆಷಿನ್ಸನ್ನು ನಮ್ಮ ಹಳ್ಳಿ ಪ್ರದೇಶಗಳಲ್ಲಿ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಅಂತ ಹೇಳುವಂತಹ ಒಂದು ಆಲೋಚನೆ ಬಂದು ಅಂತಹ ಒಂದು ಬಿಸ್ನೆಸ್ಸಿಗೆ ನಾನು ತೊಡಗಿಕೊಂಡೆ. 2014ರಿಂದ ಸ್ಯಾನಿಟರಿ ನ್ಯಾಪ್ಕಿನ್ ಬರ್ನಿಂಗ್ ಮೆಷಿನ್ಸ್ಗಳನ್ನು ಈ ವ್ಯವಹಾರವನ್ನು ಆರಂಭಿಸಿದ್ದೇನೆ. ಅಗತ್ಯವಿರುವ ಶಾಲೆಗೆ, ಕಾಲೇಜಿಗೆ, ಹಾಗೆ ಕಚೇರಿಗಳಿಗೆ, ಬ್ಯಾಂಕ್ಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ ಈ ಥರ ಕೊಡ್ತಾ ಬಂದೆವು. ನಂತರದಲ್ಲಿ ಇನ್ನೊಂದು ಥಿಂಕಿಂಗ್ ಬಂತು, ಏನು ಅಂತ ಹೇಳಿದರೆ, ವ್ಯವಹಾರ ಎಲ್ಲರೂ ಮಾಡ್ತಾರೆ, ಸೇಲ್ಸ್ ಎಲ್ಲರೂ ಮಾಡ್ತಾರೆ, ಆದರೆ ಇದರ ಸರ್ವಿಸ್ ಹೇಗೆ ಅಂತ ಹೇಳಿಕೊಂಡು. ಹಾಗಾಗಿ ಅಗತ್ಯಪಟ್ಟ ಅದಕ್ಕೆ ಸಂಬಂಧಿಸಿದಂತಹ ಟೆಕ್ನಿಷಿಯನ್ಗಳನ್ನು ಕೂಡ ನೇಮಿಸಿದೆವು. ಕ್ರಮೇಣ ಪುತ್ತೂರು, ಮೊದಲಿಗೆ ನಾನು ಆರಂಭದಲ್ಲಿ ಪುತ್ತೂರಲ್ಲಿ ಮಾತ್ರ ಈ ಸೇಲ್ಸನ್ನು ಮಾಡ್ತಾ ಇದ್ದೆ. ಕ್ರಮೇಣ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಸ್ತರಿಸಿದೆವು. ಇದೀಗ ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆ, ಹಾಗೆಯೇ ಮೈಸೂರು, ಹೀಗೆ ಈಗ ಅಕ್ರಾಸ್ ಕರ್ನಾಟಕ, ಆಲ್ ಓವರ್ ಕರ್ನಾಟಕಕ್ಕೆ ನಾವು ಇದರ ಸಪ್ಲೈಯನ್ನು ಮಾಡೋದ್ರ ಜೊತೆ ಜೊತೆಗೆಯೇ ನಾವು ಸರ್ವಿಸ್ ಕೂಡ ಕೊಡ್ತಾ ಇದ್ದೇವೆ. ಇದರ ನಿರ್ವಹಣೆಯನ್ನು ಕೂಡ ನಾವೇ ಮಾಡ್ತಾ ಇದ್ದೇವೆ. ಒಂದು ವರ್ಷ ವಾರಂಟಿ ಇರುತ್ತದೆ. ಹಾಗೆಯೇ ವಾರಂಟಿ ಟೈಮಲ್ಲಿ ಸರ್ವಿಸ್ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಯಾವುದೇ ವಿಷಯವನ್ನು, ಯಾವುದೇ ವಸ್ತುಗಳನ್ನು ಮಾರಾಟ ಮಾಡೋದು ಸುಲಭ, ಆದರೆ ಅದರ ಸರ್ವಿಸ್ is very important. ಅದರ ದುರಸ್ತಿ ಹಾಗೂ ನಿರ್ವಹಣೆಯಲ್ಲಿ ನಾವು ಪಕ್ಕಾ ಆಗಿ ಇರಬೇಕು. ಯಾವುದೇ ಗ್ರಾಹಕರಿಗೆ ನಾವು ಸರ್ವೀಸನ್ನು ಸರಿಯಾಗಿ ಕೊಟ್ಟಾಗ ಅದರಲ್ಲಿ ನಮಗೆ ಸಂತೃಪ್ತಿ ಸಿಗ್ತದೆ ಅಂತ ಹೇಳೋದು ನನ್ನ ಒಂದು ಕಾನ್ಸೆಪ್ಟ್. ಹಾಗೆಯೇ ಈಗ ಇದು ಅಕ್ರಾಸ್ ಕರ್ನಾಟಕ ನಾವು ಇದನ್ನು ವಿಸ್ತರಿಸಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.